Hi friends, welcome to IG's cooking channel. ಇವತ್ತಿನ ವಿಡಿಯೋದಲ್ಲಿ ನಾವು ಪರ್ಫೆಕ್ಟ್ ಆಗಿರುವಂತಹ ಗುಲಾಬ್ ಜಾಮೂನುಗಳನ್ನು ಇನ್ಸ್ಟೆಂಟ್ ಆದಂತಹ ಗುಲಾಬ್ ಜಾಮೂನ್ ಪೌಡರನ್ನು ಉಪಯೋಗಿಸ್ಕೊಂಡು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನಾವು ತುಂಬ ಸತಿ ಜಾಮೂನ್ಗಳನ್ನು ಮಾಡಿರ್ತೀವಿ, ಆದರೆ ಯಾವಾಗಲೂ ಸಹ ಏನಾದರೂ ಒಂದು ಮಿಸ್ಟೇಕ್ ಆಗ್ತಾನೆ ಇರುತ್ತೆ. ಈ ಒಂದು ವಿಡಿಯೋವನ್ನು ಖಂಡಿತವಾಗ್ಲೂ ನೋಡಿ, ನಿಮಗೆ ಯೂಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಲೋಟ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ ನಾನು ಈ ರೀತಿ ಒಂದು ಪ್ಯಾನಲ್ಲಿ. ಹಾಗೆಯೇ ಅದಕ್ಕೆ ನಾನಿಲ್ಲಿ ಒಂದು 2.5 ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು ಅರ್ಧ ಗಂಟೆಗಳ ಕಾಲ ಚೆನ್ನಾಗಿ ಕುದಿ ಬರೋ ತನಕ ಬಿಟ್ಬಿಡೋಣ. ನಂತರ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನೋಡಿ, ನಾನಿಲ್ಲಿ MTR ಅವರ ಒಂದು ಗುಲಾಬ್ ಜಾಮೂನ್ ಪೌಡರನ್ನು ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಫಸ್ಟು ಯಾವುದೇ ಗಂಟುಗಳು ಇಲ್ಲದೆ ಇರೋ ರೀತಿ ಕೈಯಿಂದನೇ ನಾವು ಒಡೆದು ತೊಗೊಳ್ಬೇಕಾಗತ್ತೆ. ನೋಡಿ, ಹಿಟ್ಟನ್ನು ನಾನು ಈ ರೀತಿ ಕೈಯಿಂದನೇ ಚೆನ್ನಾಗಿ ಒಡೆದು ತೊಗೊಳ್ತಾ ಇದ್ದೀನಿ. ಒಂದು ಬೌಲಿಗೆ ನಾವು ಶಿಫ್ಟ್ ಮಾಡಿದ ನಂತರ ಹಿಟ್ಟನ್ನು ಈ ರೀತಿ ಕೈಯಿಂದ ಒಂದು ಸತಿ ಚೆನ್ನಾಗಿ ಒಡೆದು ನೋಡಬೇಕು. ನಂತರ ಹಾಲು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ನಾನೊಂದು 3/4 ಕಪ್ಪಷ್ಟು ಹಾಲನ್ನು ತೊಗೊಂಡಿದ್ದೀನಿ ಚಿಕ್ಕ ಕಪ್ಪಲ್ಲಿ. ಅದರಲ್ಲಿ ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಹಾಲನ್ನು ತೊಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇನ್ನೂ 1/4 ಕಪ್ಪಷ್ಟು ಹಾಲು ಹಾಗೆ ಉಳ್ಕೊಂಡಿದೆ. ನಾನಿಲ್ಲಿ 3/4 ಕಪ್ಪಷ್ಟು ತೊಗೊಂಡಿದ್ದೆ. ಅಲ್ಲಿಗೆ ಟೋಟಲ್ ಒಂದು ಅರ್ಧ ಕಪ್ಪಷ್ಟು ಹಾಲಾದರೆ ಸಾಕಾಗುತ್ತೆ ಚಿಕ್ಕ ಕಪ್ಪಲ್ಲಿ. ನಾವು ಇದನ್ನು ಆರಾಮಾಗಿ ಕಲಿಸ್ಕೊಳ್ಬೋದು. ಈ ಹಿಟ್ಟನ್ನು ನಾವು ಚೆನ್ನಾಗಿ ಒಂದು ಸರಿ ಈ ರೀತಿ ಕಲಿಸ್ಕೊಳ್ಬೇಕು, ನಾದ್ಕೊಳ್ಬೇಕಾಗತ್ತೆ ಹಿಟ್ಟನ್ನು. ಆಗ ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗೆ ನಾವು ಉಂಡೆಗಳನ್ನು ಮಾಡ್ಕೊಳ್ಳುವಾಗನೂ ಅಷ್ಟೇ ತುಂಬ ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ಇದಕ್ಕೆ ನಾವು ಒಂದು ಸ್ಪೂನಷ್ಟು ಎಣ್ಣೆನ ಸಹ ಹಾಕ್ಕೊಳ್ಬೇಕಾಗತ್ತೆ ಹೊರಗಡೆಯಿಂದ. ನೋಡಿ, ಇದೀಗ ರೆಡಿ ಇದೆ ಕಲಸಿ. ಇದು ಹಿಟ್ಟು ಆಲ್ರೆಡಿ ರೆಡಿಮೇಡ್ ಹಿಟ್ಟಾಗಿರೋದ್ರಿಂದ ತುಂಬಾ ಸಾಫ್ಟಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾನು ಹಿಟ್ಟನ್ನು ನಾದ್ಕೊಳ್ತಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದ ನಂತರ ಒಂದ್ಸರಿ ಚೆನ್ನಾಗಿ ಕಲಸ್ಕೊಳ್ಳೋಣ ಮತ್ತೆ ಹಿಟ್ಟನ್ನು. ನಾವು ಎಲ್ಲೂ ಸಹ ಈ ಒಂದು ಪ್ರೊಸೀಜರನ್ನು ಸ್ಕಿಪ್ ಮಾಡಬಾರ್ದು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಆಗ ರೌಂಡ್ ಶೇಪಲ್ಲಿ ನಾವು ಉಂಡೆಗಳನ್ನು ಮಾಡ್ಕೊಳ್ಬೋದು, ಎಲ್ಲೂ ಸಹ ಕ್ರ್ಯಾಕ್ ಬರೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಒಂದೇ ಒಂದು ಚಿಕ್ಕ ಸ್ಪೂನಷ್ಟು ಆಯಿಲನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಒಂದು 10ರಿಂದ 15 ನಿಮಿಷಗಳ ಕಾಲ ಒಂದು ಪ್ಲೇಟನ್ನು ಮುಚ್ಚಿ ಬಿಡ್ತಾ ಇದ್ದೀನಿ. ನೋಡಿ, ಈಗ ಒಂದು 15 ನಿಮಿಷ ಆಗಿದೆ. ನಂತರ ನೋಡಿ, ನಾನು ಇದನ್ನು ಓಪನ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿರುತ್ತೆ. ಇದನ್ನು ಈ ರೀತಿ ಕಿತ್ಕೊಂಡ್ರೆ ನೋಡಿ, ನೀವು ಎಷ್ಟು ಚೆನ್ನಾಗಿ ಬರ್ತಿದೆ ನೋಡ್ತಾ ಇರ್ಬೋದು. ಈ ರೀತಿ ಪರ್ಫೆಕ್ಟಾಗಿ ನಾವು ಕಲಸಿರುವಂತಹ ಹಿಟ್ಟಿನ ಹದ ಈ ರೀತಿ ಇರಬೇಕು.
ನಾವು ಇದನ್ನು ಕಲಸ್ಕೊಳ್ಳಿಕ್ಕೆ ಯೂಸ್ ಮಾಡುವಂತಹ ನೀರು ಅಥವಾ ಹಾಲಿನ ಅಂಶ ಜಾಸ್ತಿ ಆಗಬಾರ್ದು.
ಪರ್ಫೆಕ್ಟಾಗಿ ಕಲಿಸ್ಕೊಳ್ಬೇಕಾಗತ್ತೆ ಜಾಮೂನ್ ಹಿಟ್ಟನ್ನು. ಈಗ ಕೈಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ನಮಗೆ ಯಾವ ಗಾತ್ರಕ್ಕೆ ಉಂಡೆಗಳು ಬೇಕೋ ಆ ಗಾತ್ರಕ್ಕೆ ಉಂಡೆಗಳನ್ನು ತಗೊಳ್ಬೇಕಾಗತ್ತೆ. ನಾನಿಲ್ಲಿ ಪುಟ್ಟ ಪುಟ್ಟದಾಗಿ ಉಂಡೆಗಳನ್ನು ಮಾಡಿ ತಗೊಳ್ತಾ ಇದ್ದೀನಿ. ನಾನು ಜಾಮೂನ್ನ ಪುಟ್ಟ ಪುಟ್ಟದಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ ಈ ಗಾತ್ರಕ್ಕೆ ಉಂಡೆಗಳನ್ನು ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ನೋಡಿ, ಈ ಗಾತ್ರಕ್ಕೆ ಉಂಡೆಗಳನ್ನು ಮಾಡಿ ತೊಗೊಂಡ್ರೆ ನಾವು ಒಳಗಡೆನೂ ಸಹ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೋದು, ಜಾಮೂನು ಸಹ ಪರ್ಫೆಕ್ಟಾಗಿ ಬರುತ್ತೆ. ಇನ್ನು ಉಳಿದಿರೋ ಅಂಥದ್ದನ್ನು ಸಹ ನಾನು ಅದೇ ಗಾತ್ರದಲ್ಲಿ ಮಾಡಿ ತೊಗೊಂಡಿದ್ದೀನಿ ನೋಡಿ. ಇದನ್ನೀಗ ಆಯಿಲಲ್ಲಿ ಫ್ರೈ ಮಾಡ್ಬೋದು. ಅದಕ್ಕಿಂತ ಮುಂಚೆ ನಾನು ಮುಂಚೆ ತೊಗೊಂಡಿದ್ದಂತಹ ಸಕ್ಕರೆ ಏನಿತ್ತು ಅದು ಚೆನ್ನಾಗಿ ಕರಗಿದೆ. ಈಗ ಅದಕ್ಕೆ ಸ್ವಲ್ಪ ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ ನೋಡಿ. ನಂತರ ಅದನ್ನು ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಮತ್ತೆ ನೋಡಿ, ಈಗ ಎಣ್ಣೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಎಣ್ಣೆ ಕಾಯ್ದ ನಂತರ ಅದಕ್ಕೆ ನಾನೀಗ ಜಾಮೂನ್ ಉಂಡೆ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ಒಂದೊಂದೇ ಉಂಡೆಯನ್ನು ಹಾಕ್ಕೊಳ್ಬೇಕು. ಹಾಗೆಯೇ ಜಾಮೂನ್ ಉಂಡೆಗಳು ಏನಿರುತ್ತೆ ಅದು ನೀಟಾಗಿ ಅದು ಮುಳುಗಬೇಕು. ಆ ರೀತಿಯಲ್ಲಿ ನಾವು ಆಯಿಲನ್ನು ಹಾಕ್ಕೊಳ್ಬೇಕಾಗತ್ತೆ. ಕಂಪ್ಲೀಟಾಗಿ ಮುಳುಗಬೇಕು ಫ್ರೆಂಡ್ಸ್. ಸ್ವಲ್ಪ ಆಯಿಲನ್ನು ಹಾಕಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಕಂಪ್ಲೀಟಾಗಿ ಈ ರೀತಿ ಉಂಡೆಗಳು ಮುಳುಗಬೇಕು. ಆ ರೀತಿ ಇದ್ದರೆ ಜಾಮೂನನ್ನು ನಾವು ನೀಟಾಗಿ ಕುಕ್ ಮಾಡ್ಕೊಳ್ಬೋದು. ಹಾಗೆಯೇ ಈ ಜಾಮೂನನ್ನು ನಾವು ಕುಕ್ ಮಾಡ್ಕೊಳ್ಳುವಾಗ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುಕ್ ಮಾಡ್ಕೊಳ್ಬೇಕಾಗತ್ತೆ. ಆಗ ಒಳಗಡೆನೂ ಸಹ ತುಂಬ ಚೆನ್ನಾಗಿ ಕುಕ್ ಆಗಿರುತ್ತೆ ನೋಡಿ. ಇದನ್ನು ಬೇಯಿಸ್ಕೊಳ್ಳುವಾಗ ನೋಡಿ ಈ ರೀತಿ ಕೈಯಾಡ್ತಾನೆ ಇರಬೇಕಾಗತ್ತೆ. ಎಲ್ಲ ಸೈಡು ಚೆನ್ನಾಗಿ ಕುಕ್ ಆಗಬೇಕು. ನೋಡಿ, ಇದೀಗ ರೆಡಿ ಇದೆ, ತೆಗಿತಾ ಇದ್ದೀನಿ. ಈ ಕಲರ್ಗೆ ಬಂದಮೇಲೆ ನೋಡಿ ಜಾಮೂನನ್ನು ನಾವು ತೆಗಿಬೋದು. ಅದೇ ರೀತಿಯಲ್ಲಿ ಇನ್ನು ಉಳಿದಂತಹ ಎಲ್ಲ ಜಾಮೂನುಗಳನ್ನು ಸಹ ನೋಡಿ ನಾನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕುಕ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲ ಒಂದೇ ಸರಿ ಹಾಕಬೇಡಿ. ನೋಡಿ, ಇದೀಗ ರೆಡಿ ಇದೆ, ತೆಗಿತಾ ಇದ್ದೀನಿ. ಚೆನ್ನಾಗಿ ಎರಡೂ ಸೈಡು ಕುಕ್ ಮಾಡ್ಕೊಳ್ಬೇಕಾಗತ್ತೆ, ತಿರುಗಿಸಿ ತಿರುಗಿಸಿ ಜಾಮೂನು ಉಂಡೆಗಳನ್ನು. ನೋಡಿ, ಈಗ ಶುಗರ್ ಸಿರಪ್ಪು ರೆಡಿ ಇದೆ. ಅದಕ್ಕೆ ನಾನೀಗ ಕರೆದಿರುವಂತಹ ಜಾಮೂನು ಉಂಡೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ಇನ್ನು ಉಳಿದಂಥ ಎಲ್ಲ ಜಾಮೂನು ಉಂಡೆಗಳನ್ನು ಸಹ ಹಾಕಿ ಒಂದು 10 ನಿಮಿಷಗಳ ಕಾಲ ನಾನು ಬಿಡ್ತಾ ಇದ್ದೀನಿ. ಈಗ ಶುಗರ್ ಸಿರಪ್ನ ಫುಲ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ನೋಡಿ ಆ ಉಂಡೆಗಳು. ಆಗ ನಮಗೆ ಜಾಮೂನು ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಇದರಲ್ಲಿ ಒಂದು ಉಂಡೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂದ್ಬಿಟ್ಟು. ಒಂದು ಜಾಮೂನನ್ನು ಈ ರೀತಿ ತೆಗೆದು ತೋರಿಸ್ತಾ ಇದ್ದೀನಿ. ತುಂಬಾ ಪರ್ಫೆಕ್ಟಾಗಿ ನಾವು ಮಾಡ್ಕೊಳ್ಬೋದು ಫ್ರೆಂಡ್ಸ್. ನೋಡಿ, ಕಂಪ್ಲೀಟಾಗಿ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಖಂಡಿತವಾಗ್ಲೂ ಸಹ ನೀವು ಸಹ ಮನೆಯಲ್ಲಿ ಟ್ರೈ ಮಾಡ್ಕೊಳ್ಳಿ. ಯಾರಿಗೆಲ್ಲ ಪರ್ಫೆಕ್ಟಾಗಿ ನಾವು ಇನ್ಸ್ಟೆಂಟ್ ಜಾಮೂನ್ ಪೌಡರನ್ನು ತಂದಾಗ ಮಾಡಲಿಕ್ಕೆ ಕಷ್ಟ ಆಗ್ತಿದೆ ಅಂತ ಹೇಳ್ತೀರಾ, ಅವರು ಈ ರೀತಿ ಒಂದು ವಿಡಿಯೋವನ್ನು ನೋಡಿಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಶುಗರ್ ಸಿರಪ್ ಕಲರ್ ನೋಡಿ ಆ ರೀತಿಯಲ್ಲಿ ಬರಬೇಕು, ಆಗ ಪರ್ಫೆಕ್ಟಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.